ಹೆಚ್ಚಿನವರು ಆಹಾರದಿಂದ ಹಿಡಿದು ಪ್ರತಿಯೊಂದು ವಸ್ತುಗಳನ್ನು ಆನ್ಲೈನ್ನಲ್ಲೇ ಆರ್ಡರ್ ಮಾಡ್ತಾರೆ. ರೆಸ್ಟೋರೆಂಟ್ಗಳಿಂದ ಹಿಡಿದು ಈಗ ಫುಡ್ ಆರ್ಡರ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಆನ್ಲೈನ್ ಫುಡ್ ಆರ್ಡರ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ಸಾಮಾನ್ಯವಾಗಿ ಡೆಲಿವರಿ ಬಾಯ್ ಪಾರ್ಸಲ್ ನೀಡಲು ಬೈಕ್ ಅಥವಾ ಸೈಕಲ್ಗಳನ್ನು ಬಳಸೋದನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಿ. ಆದರೆ ಡೆಲಿವರಿ ಬಾಯ್ ಕುದುರೆ ಏರಿ ಬಂದು ಪ್ರವಾಸಿಗರಿಗೆ ಫುಡ್ ತಲುಪುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆ ಚೀನಾದಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಪ್ರವಾಸಿಗರು ಇದ್ದಿದ್ದು ವಿಶಾಲವಾದ ಹುಲ್ಲುಗಾವಲಿನಲ್ಲಿ ಪ್ರದೇಶದಲ್ಲಾದ ಕಾರಣ ಡೆಲಿವರಿ ಬಾಯ್ ಫುಡ್ಡನ್ನು ತಲುಪಿಸಲು ಈ ರೀತಿ ಪ್ರಯತ್ನಕ್ಕೆ ಕೈ ಹಾಕಿದ್ದಾನೆ. ಆದರೆ ಆ ಜಾಗಕ್ಕೆ ಬೈಕ್ ಅಥವಾ ಸೈಕಲ್ ಮೇಲೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಂಗಾಗಿ ಇದನ್ನು ಅರಿತಿರುವಂತಹ ಡೆಲಿವರಿ ಬಾಯ್ ಆಹಾರ ವಿತರಣಾ ಸಿಬ್ಬಂದಿಗೆ ಇದು ಅರಿವಾಗತ್ತೆ. ಸೊ ಹಂಗಾಗಿ ಈ ವೇಳೆಯಲ್ಲಿ ಆರ್ಡರ್ ಕ್ಯಾನ್ಸಲ್ ಮಾಡುವ ಬದಲು ತಮ್ಮ ಬುದ್ಧಿಯನ್ನು ಉಪಯೋಗಿಸಿದ್ದಾರೆ. ಬೈಕ್ ಬದಲಾಗಿ ಕುದುರೆ ಮೇಲೆ ತೆರಳಿ ಆರ್ಡರನ್ನು ತಲುಪಿಸಿದ್ದಾನೆ.